ವಿರಜಾ ನದಿಯ ಕತೆ. ಶ್ರೀಕೃಷ್ಣ ರಾಧೆಯರ ಗೆಳೆತನ ಬಹಳ ಪ್ರಸಿದ್ಧವಾದುದು. ರಾಧೆ ಶ್ರೀಕೃಷ್ಣನನ್ನು ತುಂಬ ಪ್ರೀತಿಸುತ್ತಿದ್ದಳು. ಆತನನ್ನು ಒಂದು ಕ್ಷಣ ಅಗಲಿದರೂ ಮನಸ್ಸು ಹುಡುಕುತ್ತಿತ್ತು. ಒಂದು ದಿನ ದೂರವಾದರೂ ಆಳವಾದ ಗಾಯದಂತೆ ನೋವಿನಿಂದ ಚಡಪಡಿಸುತ್ತಿದ್ದಳು. ಶ್ರೀಕೃಷ್ಣನೇ ಕಣ್ಣಿನ ಬೆಳಕು, ಬಾಳಿನ ಉಸಿರು ಎಂದು ಅನನ್ಯ ಪ್ರೇಮದಿಂದ ನಿರಂತರ ಧ್ಯಾನಿಸಿ, ಪ್ರೀತಿಸಿ ಆರಾಧಿಸುತ್ತಿದ್ದಳು. ನಂದಗೋಕುಲದಲ್ಲಿ ವಿರಜಾ ಎಂಬ ಹೆಸರಿನ ಹುಡುಗಿಯೊಬ್ಬಳಿದ್ದಳು. ಒಮ್ಮೆ ಶ್ರೀಕೃಷ್ಣನನ್ನು ಕಂಡ ಆಕೆಗೆ ಬಹಳ ಆಕರ್ಷಣೆಯಾಯಿತು. ಅವಳು ಕೂಡ ಕೃಷ್ಣನನ್ನು ಪ್ರೀತಿಸತೊಡಗಿದಳು. ಹೇಗಾದರೂ ಆತನ ಗೆಳೆತನವನ್ನು ಮಾಡಿಕೊಳ್ಳಬೇಕೆಂದು ರಾತ್ರಿ ಹಗಲು ಹಂಬಲಿಸಿದಳು. ಆತನ ನೆನಪಲ್ಲೇ ದಿನದ ಕ್ಷಣ ಕ್ಷಣಗಳಲ್ಲಿ ಚಡಪಡಿಸಿದಳು. ಊಟ, ನಿದ್ದೆ ಯಾವುದೂ ಬೇಡವಾಯಿತು. ಇದು ಪ್ರೀತಿಯ ಪ್ರಚಂಡ ಶಕ್ತಿ. ನಮ್ಮ ಪ್ರೀತಿ ಪಾತ್ರರು ಕೈಗೆ ಸಿಗಲಿಲ್ಲ ಅಂದರೆ ಬದುಕೇ ಭಾರವೆನಿಸುತ್ತದೆ. ಅವರ ನೆನಪಲ್ಲಿ ವಿಶ್ವವೇ ಶೂನ್ಯವಾಗಿ ಬಿಡುತ್ತದೆ. ಹೀಗೆ ವಿರಜಾಗೆ ಕೃಷ್ಣನನ್ನು ಸೇರಲು ಹಂಬಲಿಸುತ್ತಾ ಹಾತೊರೆದು ಬಳಲಿಕೆಯುಂಟಾಯಿತು. ಹೃದಯದಲ್ಲಿ ಚಿಲುಮೆಯಾಗಿ ಚಿಮ್ಮಿದ ಪ್ರೀತಿ ಅವಳ ಜೀವನವನ್ನು ಕುಲುಮೆಯನ್ನಾಗಿಸಿತು. ಒಂದು ದಿನ ವೃಂದಾವನದಲ್ಲಿ ಶ್ರೀಕೃಷ್ಣ ವಿಹರಿಸುತ್ತಿರುವಾಗ ವಿರಜೆ ಆತನನ್ನು ಕಂಡಳು. ಬಾಯಾರಿ ಬಳಲಿರುವಾಗ ಅಮೃತವೇ ಸಿಕ್ಕಿದ ಅನುಭವ ಆಕೆಗಾಯಿತು. ಕೃಷ್ಣ ವೃಂದಾವನದಲ್ಲಿ ಕಾಣಸಿಗುವನೋ ಎಂಬ ನಿರೀಕ್ಷೆಯಲ್ಲಿದ್ದ ಆಕೆಯ ಆಸೆ ಫಲಿಸಿತು. ಗೆಳೆಯ ಶ್ರೀಧಾಮನನ್ನು ಬಿಟ್ಟರೆ ಅನ್ಯ ಗೆಳತಿಯರಾಗಲಿ ರಾಧೆಯಾಗಲಿ ಅವನ ಜೊತೆ ಇಲ್ಲದುದರಿಂದ ಅವಳು ಸಂತಸದಿಂದ ನಲಿದಳು. ಇದೇ ಸರಿಯಾದ ಸಮಯವೆಂದು ನಿರ್ಧರಿಸಿ ನಾಚಿ ನೀರಾಗಿ ಕೃಷ್ಣನ ಬಳಿ ಸುಳಿದು ವಿನಯದಿಂದ ಅವನ ಪಾದಗಳಿಗೆ ವಂದಿಸಿ ತನ್ನ ಪರಿಚಯ ಮಾಡಿದಳು. ತನ್ನ ಪ್ರೇಮವನ್ನು ನಿವೇದಿಸಿದಳು. ಶ್ರೀಕೃಷ್ಣನ ಕಾಲುಗಳನ್ನು ಬಿಗಿಯಾಗಿ ಆಲಂಗಿಸಿದಳು. ಅಂತರಂಗದ ಪ್ರೀತಿಯೆಲ್ಲ ತುಂಬಿ ಹರಿದಂತೆ ಆನಂದ ಭಾಷ್ಪ ಸುರಿಸಿದಳು. ಶ್ರೀಕೃಷ್ಣ ಆಕೆಯ ಪ್ರೀತಿಯನ್ನು ಒಪ್ಪಿ ಗೌರವಿಸಿದನು. ಗೆಳೆತನ ಮುಂದುವರೆಯಿತು. ಒಂದು ದಿನ ಕೃಷ್ಣ ಮನೆಗೆ ಬಾರದಿದ್ದರೂ ರಾಧೆ ಸರ್ವಸ್ವವನ್ನೂ ಕಳೆದುಕೊಂಡಂತೆ ಸಂಕಟಪಡುತ್ತಿದ್ದಳು. ಅಂದು ಕೃಷ್ಣ ರಾಧೆಯ ಮನೆಗೆ ಬರಲೇ ಇಲ್ಲ. ಆಕೆ ತನ್ನ ಗೆಳೆಯನಿಗಾಗಿ ಕಾದು ಕಾದು ಬೇಸತ್ತಳು. ಆ ವೇಳೆಗೆ ರಾಧೆಯ ಸಖಿಯೋರ್ವಳು ಬಂದು, ನಿನ್ನ ಕೃಷ್ಣ ವಿರಜಾ ಎಂಬ ಹುಡುಗಿಯ ಗೆಳೆತನ ಮಾಡಿಕೊಂಡು ಆಕೆಯ ಜೊತೆಯಲ್ಲಿ ಇದ್ದಾನೆ ಎಂದು ಹೇಳಿದಳು. ರಾಧೆಗೆ ಹಿಮಾಲಯ ಪರ್ವತವೇ ಕುಸಿದು ತಲೆಯ ಮೇಲೆ ಬಿದ್ದ ಅನುಭವವಾಯಿತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಸ್ನೇಹಿತರನ್ನು ಅನ್ಯರು ಕಸಿದುಕೊಳ್ಳುತ್ತಾರೆ ಎಂದು ತಿಳಿದಾಗ ಹತಾಶೆ, ನೋವು, ಸಂಕಟದಿಂದ ಚಡಪಡಿಸದೆ ಇರುವವರು ಯಾರು? ರಾಧೆ ಹಾವಿನಂತೆ ಬುಸುಗುಡುತ್ತಾ ವಿರಜೆಯ ಮನೆಗೆ ನಡೆದಳು. ಶ್ರೀಕೃಷ್ಣ ಗೆಳೆಯ ಶ್ರೀಧಾಮನನ್ನು ಬಾಗಿಲು ಕಾಯಲು ನಿಲ್ಲಿಸಿ ವಿರಜೆಯ ಜೊತೆಯಲ್ಲಿದ್ದ. ರಾಧೆ ಕೋಪ ದುಃಖಗಳಿಂದ ಧಗಧಗನೆ ಉರಿಯುತ್ತಾ ಬರುತ್ತಿರುವುದನ್ನು ಕಂಡ ಶ್ರೀಧಾಮ ತಕ್ಷಣ ಒಳಗೆ ಓಡಿ ಹೋಗಿ ಕೃಷ್ಣನಿಗೆ ಸುದ್ದಿ ಮುಟ್ಟಿಸಿದನು. ರಾಧೆಯನ್ನು ಎದುರಿಸಲಾರದ ಕೃಷ್ಣ ತಕ್ಷಣ ಹಿಂಬಾಗಿಲಿನಿಂದ ಓಡಿ ತಪ್ಪಿಸಿಕೊಂಡನು. ಜೊತೆಗೆ ಶ್ರೀಧಾಮನೂ ಓಡಿದನು. ರಾಧೆಗೆ ಹೇಗೆ ಮುಖ ತೋರಿಸಲಿ ಎಂದು ವಿರಜೆಯೂ ನಾಚಿದಳು. ತಕ್ಷಣ ಯೋಗಾಗ್ನಿಯಲ್ಲಿ ತನ್ನನ್ನು ತಾನೇ ಉರಿಸಿಕೊಂಡಳು. ಅಲ್ಲೊಂದು ನದಿ ಹುಟ್ಟಿತು. ಅದು ವಿರಜಾ ನದಿಯೆಂದು ವಿಖ್ಯಾತವಾಯಿತು. ರಾಧೆಗೆ ಏನೋ ಕನಸು ಕಂಡಂತೆ ಭಾಸವಾಗಿ ತನ್ನ ಮನೆಗೆ ನಡೆದಳು. ಅಲ್ಲಿ ಕೃಷ್ಣ ಅವಳಿಗಾಗಿ ಕಾಯುತ್ತಿದ್ದನು. ಇದು ವಿರಜಾ ನದಿಯ ಕತೆ.